ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪಂಚಾಕ್ಷರಿ. ನಾನು ಇವತ್ತು ಹೇಳುವ ವಿಷಯ ಏನಂದರೆ, ಭಗವಂತ ಮತ್ತು ಬೆಳಕಿನ ಬಗ್ಗೆ ಇರುವಂತಹ ಅವಿನಾಭಾವದ ಸಂಬಂಧದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಾದರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಂಗಳ ಟಿ ವಿ ಅಂತ ಯೂಟ್ಯೂಬ್ ಚಾನಲ್ ಅದ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನಮ್ಮನ್ನು ಬೆಳೆಸಿ. ನಾನು ಹೇಳುವಂತಹ ವಿಷಯ ಏನಂದರೆ, ಭಗವಂತನ ಮತ್ತು ಪರಮಾತ್ಮ ಅಥವಾ ಬೆಳಕಿಗೆ ಇರುವಂತಹ ಸಂಬಂಧದ ಬಗ್ಗೆ ಇವತ್ತಿನ ದಿವಸ ವಿವರಣೆಯನ್ನು ನಿಮಗೆ ತಿಳಿಸ್ತೀನಿ. ನಾನು ಸುಮಾರು ದಿನ ಆಯಿತು ವಿಡಿಯೋಗಳನ್ನು ಮಾಡಿದ್ದಿಲ್ಲ. ಸ್ವಲ್ಪ ಕೆಲಸದ ಅಭಾವ ಇರುವುದರಿಂದ, ಕಾರ್ತಿಕ ಮಾಸ ಇರೋದ್ರಿಂದ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದಿಲ್ಲ. ಈಗ ನಾ ಹೇಳುವ ವಿಷಯ ಏನಂದರೆ, ಭಗವಂತನಿಗೂ ಮತ್ತು ಬೆಳಕಿಗೆ ಇರುವಂತಹ ಸಂಬಂಧದ ಬಗ್ಗೆ ವಿವರಣೆಯನ್ನು ಹೇಳ್ತೀನಿ. ನೋಡಿ, ಒಬ್ಬ ಗುರು ಇರ್ತಾನೆ, ಒಬ್ಬ ಶಿಷ್ಯನಾಗಿರ್ತಾನೆ. ಆ ಗುರು ಏನು ಮಾಡ್ತಾನಂದ್ರೆ, ಶಿಷ್ಯನಿಗೆ ಒಂದು ಪ್ರಶ್ನೆಯನ್ನು ನೀಡ್ತಾನೆ. ಏನಂದ್ರ ಪ್ರಶ್ನೆ ಏನಂತಂದ್ರೆ, ಏನಪ್ಪ ಭಗವಂತನಿಗೂ ಮತ್ತು ಬೆಳಕಿಗೆ ಇರುವಂತಹ ಸಂಬಂಧಗಳೇನು ಅಂತ ತಿಳಿದಾಗ, ಗುರುಗಳೇ ನನಗೆ ನೀವು ಸ್ವಲ್ಪ ತಿಳಿಸಿಕೊಡಿ ಅಂತ ಹೇಳಿದಾಗ ಆತ ಹೇಳ್ತಾನ, ನನಗೆ ತಿಳಿದಿರುವಷ್ಟು ನಾನು ನಿನಗೆ ಹೇಳ್ತೀನಿ, ಆದರೆ ನಿನಗೆ ಒಂದು ಪ್ರಶ್ನೆಯನ್ನು ಮಾಡ್ತೀನಿ, ಉತ್ತರವನ್ನು ನೀಡ್ತೀಯ ಅಂತ ಹೇಳಿದಾಗ, ಆಗಲಿ ಗುರುಗಳೇ ಪ್ರಶ್ನೆಯನ್ನು ಮಾಡಿ ಅಂತ ಹೇಳಿದಾಗ, ಈಗ ನಿಮಗೊಂದು ಪ್ರಶ್ನೆಯನ್ನು ಕೇಳ್ತೀನಿ, ಉತ್ತರವನ್ನು ನೀಡ್ತೀಯ ಅಂತ ಕೇಳಿದಾಗ, ಶ ಗುರುಗಳು ಏನು ಮಾಡ್ತಾರೆ ಅಂದರೆ, ಶಿಷ್ಯನ ಹತ್ರ, ಆ ಮಗುವಿನ ಹತ್ರ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನದ ಪ್ರಶ್ನೆ ಅಂತಂದರೆ, ಆ ಪ್ರಶ್ನೆ ಯಾವ ರೀತಿಯಾಗಿ ಇಡ್ತಾರೆ ಅಂದರೆ, ನೀನು ಬೆಳಕನ್ನು ನೋಡಿದ್ದೀಯಾ ಅಂತ ಕೇಳಿದಾಗ, ಹಾ ಬೆಳಕನ್ನು ನೋಡಿದ್ದೀನಿ ಗುರುಗಳೇ. ಯಾವ ಯಾವ ರೀತಿಯ ಬೆಳಕನ್ನು ನೋಡಿದೀಯಾ ನೀನು ಅಂತ ಹೇಳಿದಾಗ, ಗುರುಗಳೇ ನಾನು ಯಾವ ಯಾವ ರೀತಿಯಾಗಿ ಬೆಳಕುಗಳನ್ನು ನೀನು ನೋಡಿದೀಯಾ ಅಂತ ಹೇಳಿದಾಗ, ನಾನು ಗುರುಗಳೇ ಸೂರ್ಯನನ್ನು ಬೆಳಕನ್ನು ನೋಡಿದ್ದೀನಿ, ಸೂರ್ಯನ ಬೆಳಕನ್ನು ನೋಡಿದ್ದೀನಿ, ಕತ್ತಲ ಕೆಳಗಡೆ ಇರ್ತಕ್ಕಂಥ ಅಂದರೆ ದೀಪದ ಕೆಳಗಡೆ ಇರ್ತಕ್ಕಂತಹ, ಅಂದರೆ ಮೇಣದ ಬತ್ತಿ ಆಗಲಿ ದೀಪದ ಕೆಳಗಡೆ ಇರ್ತಕ್ಕಂಥ ಆ ಬೆಳಕನ್ನು ನೋಡಿದ್ದೇನೆ, ನಕ್ಷತ್ರ ತಾರೆಗಳ ಬೆಳಕನ್ನು ನಾನು ನೋಡಿದ್ದೀನಿ ಸಹ ಗುರುಗಳೇ ಅಂಥೇಳಿ ಆ ಶಿಷ್ಯ ಗುರುಗಳ ಹತ್ರ ಉತ್ತರವನ್ನು ನೀಡ್ತಾನೆ. ಆ ಉತ್ತರವನ್ನು ನೀಡಿ ಏನು ಮಾಡ್ತಾನಂದರೆ, ಆ ಶ ಗುರುಗಳು ಮತ್ತೆ ಆ ಶಿಷ್ಯನ ಹತ್ರ ಪ್ರಶ್ನೆ ಕೇಳ್ತಾರೆ, ನೀವು ಇವುಗಳನ್ನು ಎಲ್ಲ ಬೆಳಕನ್ನು ನೀ ನೋಡಿದೀಯ, ನಿನಗ ಬೆಳಕನ್ನು ನೋಡ್ಬೇಕಂದ್ರೆ ಯಾವ ಬೆಳಕಿನಿಂದ ಈ ಬೆಳಕನ್ನು ನೋಡಿದೀಯ ಅಂತ ಕೇಳಿದಾಗ ಆತ ಮಗು ಹೇಳ್ತಾನ, ಗುರುಗಳೇ ಇವೆಲ್ಲ ಬೆಳಕನ್ನು ನೋಡ್ಬೇಕಂದ್ರ ಕಣ್ಣಿನ ಬೆಳಕು ಬೇಕ್ರಿ ಗುರುಗಳೇ ಅಂತ ಹೇಳ್ತಾನೆ. ಕಣ್ಣಿನ ಬೆಳಕುಗಳು ಇಲ್ಲ ಅಂತಂದ್ರೆ ಯಾವುದು ನೋಡೋಕ್ಕಾಗಲ್ಲ ಅಂತಂದ್ರೆ, ಹಾ ಆ ಕಣ್ಣಿನ ಬೆಳಕು ಬರ್ಬೇಕಂದ್ರೆ ನಾವು ಏನನ್ನ ಮಾಡಬೇಕು, ಆ ಕಣ್ಣಿನ ಬೆಳಕು ಹೆಂಗೆ ಬಂತು ಅಂತ ಹೇಳಿದಾಗ ಆತ ಮತ್ತೆ ಗುರುಗಳ ಹತ್ರ ಶಿಷ್ಯನು ಪ್ರಶ್ನೆಗಳನ್ನ ಸುಮಾರು ತರ್ಕಗಳನ್ನ ಮಾಡ್ತಾನೆ. ಆ ತರ್ಕಗಳನ್ನ ಮಾಡಿ ಎಲ್ಲವನ್ನ ವಿವರಣೆಯನ್ನ ಮಾಡ್ತಾನ. ಈಗ ಆತ ಹೇಳ್ತಾರೆ, ಗುರುಗಳು ಹೆಂಗಡ್ದ ಗುರುಗಳ ಮತ್ತ ಬ್ಯಾ ಕಣ್ಣಿಲ್ಲದಿದ್ರೆ ಬೆಳಕುಗಳನ್ನ ಹೇಗೆ ನೋಡೋದು ಅಂತ ಹೇಳಿದಾಗ ಆತ, ನೀನು ರಾತ್ರಿ ಮಲಗಿರ್ತೀಯಲ್ಲ, ಕಣ್ಣು ಮುಚ್ಕೊಂಡು ಹಿಂಗ ಧ್ಯಾನವನ್ನ ಮಾಡು, ಮಾಡುವಾಗ ನೀನು ರಾತ್ರಿ ಬೆಳಗ್ಗೆ ಏನನ್ನ ಮಾಡಿರ್ತೀಯ, ಸ್ವಪ್ನಗಳನ್ನ ಕಾಣ್ತೀಯ. ಆ ಸ್ವಪ್ನಗಳನ್ನ ಕಂಡ ತಕ್ಷಣದೊಳಗ ನಿನಗೇನಾಗ್ತದಂದ್ರ, ನೀನು ಮ ಬೆಳಗ್ಗೆ ಮಾಡಿರ್ತಕ್ಕಂಥದ್ದಾಗ್ಲಿ ಸಂಜೆ ಆಗ್ಲಿ ನಿನಗೆ ರಾತ್ರಿ ಏನಾಗ ಸ್ವಪ್ನಗಳು ಬೀಳ್ತಾವ. ಅವು ಎಲ್ಲಿ ಬೀಳ್ತಾವೆ ಸ್ವಪ್ನಗಳು, ನಿಂಗೆ ಹೇಗೆ ಕಾಣ್ತಾವಂದ್ರ, ಆತ ಗುರುಗಳು ಹೇಳ್ತಾರ, ನಿನಗೆ ಮನಸ್ಸಿನ ಮೂಲಕವಾಗಿ ಬೀಳ್ತಾವ. ನೀನು ಹಿಂಗೆ ಕಣ್ಣು ಮುಚ್ಕೊಂಡು ನಿನಗೆ ನಾನು ಇಲ್ಲಿಗೆ ಹೋಗಿ ಅಮೇರಿಕಾ ಹೋಗ್ಬೋದು, ರಷ್ಯಾ ಹೋಗ್ಬೋದು, ಕಣ್ಣು ಮುಚ್ಕೊಂಡು ದೃಶ್ಯಗಳನ್ನು ಕಾಣ್ತವೆ ಆದರೆ ಕನಸಿನೊಳಗೆ. ಆದರೆ ನಿನಗೆ ಕನಸಿಗೆ ಕಾಣೋದೇನೆಂದ್ರೆ ಬೆಳಕು ಮಾತ್ರ. ಅದು ಬೆಳಕಿಗೆ ಮೂಲ ಕಾರಣ ಯಾವುದು? ಮನಸ್ಸು. ಆದರೆ ಮನಸ್ಸು ಹೆಂಗಾಗ್ತದೆ ಗುರುಗಳೇ ಅಂತಂದ್ರೆ, ನೀ ಮನಸ್ಸಿನ ಮೂಲಕವಾಗಿ ಅದನ್ನ ಬೆಳಕನ್ನ ನೀಡ್ತಕ್ಕಂಥದ್ದು ಅಂತ ಆತ ಗುರುಗಳು ಶಿಷ್ಯನ ಹತ್ರ ಹೇಳ್ಕೊಡ್ತಾರೆ. ಅಂದ್ರೆ ಮನಸ್ಸು ಮತ್ತು ಬೆಳಕಿಗೆ ಏನು ಗುರುಗಳೇ ಅಂತಂದ್ರೆ, ಮನಸ್ಸು ಮತ್ತು ಬುದ್ಧಿಗೆ ಬೇಕಾಗಿರ್ತಕ್ಕಂಥದ್ದೇ ಪರಮಾತ್ಮ ಅಂತೇಳಿ ಅದಕ್ಕೆ ಇದಕ್ಕೆ ಅವಿನಾಭಾವದ ಸಂಬಂಧವನ್ನ ತಿಳಿಸಿಕೊಡ್ತಾರೆ. ಅದಕ್ಕೆ ಶಿಶುನಾಳ ಶರೀಫ ಗುರು ಗೋವಿಂದರ ಭಟ್ರು ಒಂದು ಮನ ಒಂದು ಮಾತನ್ನ ಹೇಳ್ತಾರೆ. ಅಂದ್ರೆ ಮನಸ್ಸೇ ಮನಸ್ಸ ಮನಸ್ಸಿನ ಮನ ತಿಳಿಯುವುದು ಮನಸ್ಸೇ ಬ್ಯಾರೆ ಅದ ಮನಸ್ಸೇ ಅಂತ ಹೇಳ್ತಾರೆ. ಅಂದ್ರೆ ಮನಸ್ಸಿನ ಮನಸ್ಸಿನ ಮನಸ್ಸೇ ಮನ ತಿಳಿಯುವುದು ಅಂದ್ರೆ ನಿಲ್ಲಿಸುವುದು, ಮನಸ್ಸಿನ ಮನ ನಿಲ್ಲಿಸುವುದು, ಮನಸ್ಸಿನ ಮನ ಬ್ಯಾರೆ ಅದಲೇ ಮನುಷ್ಯ ಅಂತಂದ್ರೆ ಒಬ್ಬ ಮನುಷ್ಯನ ಮನಸ್ಸನ್ನ ನಾವು ಬೇಗ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ರೆ ಸಹಿತ ಅವನ ಮನಸ್ಸಲ್ಲಿರ್ತಕ್ಕಂಥ ಚಂಚಲತೆ ಗುಣಗಳಾಗ್ಲಿ, ಅವನಲ್ಲಿರ್ತಕ್ಕಂಥ ನಾವು ಯಾರನ್ನೋ ಕಾಲು ಎಳಿತೀವಿ, ಯಾರಿಗೋ ಮೋಸ ಮಾಡ್ತೀವಿ, ಅಂಥವೆಲ್ಲವನ್ನ ನಾವು ಮಾಡ್ತೀವಿ. ಆದ್ರೆ ನಮ್ಮ ಮನಸ್ಸಿಗೆ ಅನಿಸ್ತದ, ಓ ಇವನ್ಗೆ ಹಿಂಗೆ ಮಾಡಿದಾನೆ. ಕೆಲವ್ರಿಗೆ ಏನಿಸ್ತದಂದ್ರ, ಆ ನಾವು ಪಾಪೋಹಂ ಪಾಪ ಮೆಚ್ಚಂತಿ ಪಾಪಾತ್ ಪಾಪ ಅಂದ್ರೆ ನಾವು ಏನೋ ಒಂದು ಪಾಪ ಕರ್ಮಗಳನ್ನು ಏನೋ ಒಂದು ಮಾಡಿದ್ರು ಸಹಿತ ಏನಾಗ್ತದಂದ್ರ ನಮ್ಮ ನಮ್ಮ ಕರ್ಮಗಳು ನಮಗೆ ಹಿಂದೆ ರಿಟರ್ನ್ ಆಗ್ತಾ ಇರ್ತವೆ. ಅದಕ್ಕಾಗಿ ನಾವು ಇರೋಷ್ಟು ದಿನ ಚೆನ್ನಾಗಿ ಬಾಳಿ ಬದುಕಿ ನಾವು ಯಾವ ರೀತಿಯಾಗಿ ಬದುಕ್ಬೇಕಂದ್ರ ಹಣತೆಯಾಗಿ ಬದುಕ್ಬೇಕು. ಅಂದ್ರೆ ಮಣ್ಣಿನ ಹಣತೆ ಬಡವೂ ಅಲ್ಲ ಶ್ರೀಮಂತವೂ ಅಲ್ಲ. ಬಡವನ ಮನಿಯೊಳಗ ಬೆಳಕು ಉರಿತದ, ಶ್ರೀಮಂತರ ಮನಿಯೊಳಗೂ ಸಹಿತ ಬೆಳಕು ಉರಿತದ. ಅದಕ್ಕೆ ಬೆಳಕು ಬಡವನೂ ಅಲ್ಲ ಶ್ರೀಮಂತನೂ ಅಲ್ಲ. ಇವತ್ತು ನನ್ನ ಮ ನಾನು ಒಂದು ಅಂಗಡಿ ಒಳಗೆ ಹೋಗಿ ಬಂಗಾರದವಾಗಿರ್ತಕ್ಕಂತಹ ಏನು ಮಾಡಿದೆ ಅಂದ್ರೆ ಒಂದು ಒಳ್ಳೆಯ ಮಣ್ಣಿನ ಮಡಿಕೆ ಮಡಿಕೆ ಮಣ್ಣಿನಿಂದ ಮಾಡಿರ್ತಕ್ಕಂಥ ಪಣತಿ ಆಗಲಿ, ಒಂದು ಹಣತೆ ಆಗಲಿ, ಅದೇ ಆಗಲಿ ಒಂದು ಬಡವನ ಮನೆಯಲ್ಲಿರ್ತದ. ಅದೇ ಒಂದು ಬಂಗಾರದಕ್ಕಂತಹ ಸಮಯನ್ನಾಗಲಿ ಆರತಿಗಳನ್ನಾಗಲಿ ತೆಗೆದುಕೊಂಡು ನಾವೇನು ಮಾಡ್ತೀವಿ ಅಂದ್ರೆ ಬಂಗಾರದ ಮಾಡಿಸ್ತೀವಿ. ಮಾಡಿಸಿ ಮನೆ ಒಳಗೆ ಹಚ್ತೀವಿ, ಅವನು ಸಹಿತ ಬಡವ ಹಚ್ತಾನೆ. ಆದರೆ ಅದರಲ್ಲಿರ್ತಕ್ಕಂಥ ಬೆಳಕು ಒಂದೇ, ಬಡವನ ಮನೆಯಲ್ಲಿ ಅದೇ ಬೆಳಕು, ಶ್ರೀಮಂತನ ಮನೆಯಲ್ಲಿ ಅದೇ ಬೆಳಕು. ಅದಕ್ಕಾಗಿ ನಾವೇನಂದ್ರೆ ಇದು ಭಾವನೆಗೊಳಗೊಂದು ಭಗವಂತ ಅಂತ ಹೇಳ್ತಾರೆ. ನಮ್ಮ ಬದುಕು ಏನಾಗ್ತತಂದ್ರ ನಾವು ಯಾವ ರೀತಿಯಾಗಿ ಬೆಳಗಿನ ಜಾವ ಸೂರ್ಯ ಉದಯಿಸ್ತಾನ, ನಾವು ಹೆಂಗೆ ಭಗವಂತನ ಪರಮಾತ್ಮನಲ್ಲಿ ಆತ್ಮವನ್ನಿರಿಸಿ ಭಗವಂತ ಹೆಂಗೆ ಕಿರಣಗಳನ್ನು ಉರಿಸ್ತಾನೋ ಅದೇ ರೀತಿಯಾಗಿ ನಮ್ಮ ಸಹಿತ ನಾಲ್ಕು ಜನಕ್ಕೆ ಆಸರೆಯನ್ನಾಗಿ ನೀಡಿದರೆ ನಮ್ಮ ಭಾವ ಸಹಿತ ಸುದ್ದಿ ಆಗ್ತದೆ. ನಾನು ನಿಮಗೆ ಸುಮಾರು ಯೂಟ್ಯೂಬಲ್ಲಿ ಹೇಳಿದ್ದೀನಿ, ಏನಂದರೆ ಯೂಟ್ಯೂಬ್ ಚಾನಲಲ್ಲಿ ನಿಮ್ಗೆ ಹೇಳಿದ್ದೀನಿ ಅಂದರೆ, ಮನೆ ಸ್ವಚ್ಛ ಇದ್ದರೆ ನೋಡಿ, ಮನೆ ಸ್ವಚ್ಛ ಇದ್ದರೆ ಜನ ಬರ್ತಾರೆ, ಮನಸ್ಸು ಸ್ವಚ್ಛ ಇದ್ದರೆ ದೇವ್ರು ಬರ್ತಾನೆ, ಮನೆ ಮನಸ್ಸು ಎರಡೂ ಸ್ವಚ್ಛ ಇದ್ದರೆ ತಾವೇ ದೇವರಾಗ್ತಾರೆ ಅಂತ ಹೇಳ್ದೆ ಹೇಳಿದ್ದೀನಿ ನಾನು. ಈ ಮನಸ್ಸು ಅಂತಕ್ಕಂಥದ್ದು ಮನಸ್ಸು ಅಂತಕ್ಕಂಥದ್ದು ಪರಮಾತ್ಮನ ಗುಡಿ ಇದ್ದಂಗೆ. ಅದಕ್ಕಾಗಿ ಹೇಳ್ತಾರೆ ದೇವೋ ದೇವಾಲಯ ಪ್ರೋಕ್ತಃ ಅಂತ ಹೇಳ್ತಾರೆ. ಅಂದ್ರೆ ಈ ಮನಸ್ಸೊಳಗ ಪರಮಾತ್ಮ ನೆಲೆಸಿದ ಅಂತಂದ್ರೆ ನೀವೇನೋ ಮಾಡುವಂಥ ಕಾರ್ಯ ಶುದ್ಧವಾಗಿರ್ತದೆ. ಈಗ ನೋಡಿ, ನೀವು ಹೇಳ್ಬೋದು, ಆ ನೀನು ಸ್ನಾನ ಮಾಡ್ಕೊಂಡು ಹಿಂಗೋಗಿ ಹಿಂಗೆ ಬರ್ಬೋದು. ನೀವು ಹೇಳ್ಬೋದು, ಏನೋ ಛೀ ಇಷ್ಟು ಗಲೀಜದಿಯ, ಹೇಗೆ ಎಷ್ಟು ಬೇಗ ಹೋಗಿ ಸ್ನಾನ ಮಾಡ್ಕೊಂಬಂದಿ ಅಂತ. ಸ್ನಾನ ಏನು ಚಳಿಗಾಲ ಮುಗಿದ ಮೇಲೂ ಮಾಡ್ಬೋದು ಸ್ನಾನ. ಆದರೆ ಮನುಷ್ಯ ಶುದ್ಧವಾಗಿ ಆತ್ಮಶುದ್ಧಿಯಾಗಿ ಇಟ್ಕೊಂಡ್ರೆ ಎಲ್ಲವೂ ಒಳ್ಳೇದಾಗ್ತದಂತ ಮಾತನ್ನು ಹೇಳಿ ನನ್ನ ಎರಡು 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 ಮಾತುಗಳನ್ನು ಮುಗಿಸಿ, ಹಾಗಾಗಿ ನಾನು ಹೇಳುವ ವಿಷಯ ಏನಂದರೆ ಎಲ್ಲರಿಗೂ ಸಹಿತ ಒಳ್ಳೇದಾಗಲಿ. ಬೆಳಕು ಮತ್ತು ಪರಮಾತ್ಮ ಅಂತಂದರೆ ಎರಡು ಒಂದೇ ಆಗಿರ್ತಕ್ಕಂಥದ್ದು ಅಂತ ಮಾತನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಈ ಈ ವಿಡಿಯೋವನ್ನು ಎಲ್ಲರೂ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ನನ್ನನ್ನು ಇದೇ ರೀತಿಯಾಗಿ ಬೆಳೆಸಿ ಉಳಿಸಿ, ಮತ್ತು ನಿಮ್ಮ ಪ್ರೀತಿ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.